ನಮಸ್ಕಾರ ಹುಡುಗರು ಸ್ವಲ್ಪ ಗಲಾಟೆ ಮಾಡ್ತಾ ಇದ್ದಾರೆ ಇವಾಗ ಇಬ್ಬರು ಡಾಕ್ಟರ್ ಮಾತಾಡಿದ್ರು ನೀವು ಮಾತಾಡಿದ್ರೆ ಹತ್ತು ಸಾವಿರ ರೂಪಾಯಿ ಪ್ರೈಜ್ ಕೊಡ್ತೀನಿ ನೀವು ಸರಿಯಾಗಿ ಕೇಳ್ಸಿಕೊಳ್ಲಿಲ್ಲ ನಾನು ನೋಡ್ತಾ ಇದ್ದೀನಿ ನೀವು ಮಾತಾಡ್ತಾ ಇದ್ದೀನಿ ಇವಾಗ ಡಾಕ್ಟರ್ ಏನ್ ಹೇಳಿದ್ರೆ ಹೇಳಿದ್ರೆ ಹತ್ತು ಸಾವಿರ ಕೊಡ್ತೀನಿ ಪ್ರೈಸ್ ಕೇಳ್ತೀರಾ ಇವಾಗ ಕೊಡ್ತೀನಿ ಮಾತಾಡ್ತೀನಿ ಹೇಳ ನಮಗೋಸ್ ನಮ್ಮ ಆರೋಗ್ಯಗೋಸ್ಕರ ನಾನು ಇನ್ನೊಂದೂರಲ್ಲೂಪಾಕ್ಷಿ ಶಾಲೆಯಲ್ಲಿ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ ಅಂತ ಇನ್ನೊಂದು ಸ್ಕೂಲಲ್ಲಿ ಹೋಗಿಡ್ಬೇಕು ಅವಾಗ ಬಿಳೋದು ಈ ರೋಟ್ರಿ ಅಂದ್ರೆ ಹಂಗೆ ಇಲ್ಲಿಂದ ಇನ್ನೊಂದು ಕಡೆ ಇನ್ನೊಂದು ಕಡೆ ಇನ್ನೊಂದು ಕಡೆ ಹೋಗುದು ನಮ್ಮ ಮಕ್ಕಳು ಎಷ್ಟು ಶಿಸ್ತಾಗಿದ್ದಾರೆ ಎಷ್ಟು ಚೆನ್ನಾಗಿದ್ದಾರೆ ಎಷ್ಟು ಇನ್ನೊಂದು ಸ್ಕೂಲಲ್ಲಿ ಹೋಗ್ಬಿಡ್ಬೇಕು ಅದ ಇರ್ತೀರಾ ಓಕೆ ವೇದಿಕ ಮೇಲೆ ಆಚರಣೆಯಾದಂತಹ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶ್ ನೋಡಿ ಅದೇ ರೀತಿ ನಮ್ಮ ರೋಟರಿ ಮಾಜಿ ಅಧ್ಯಕ್ಷರಾದ ಉತ್ತೂರ ಅರುಣ್ ಕುಮಾರ್ ಅವರೇ ಅದೇ ರೀತಿ ರೋಟರಿ ಸದಸ್ಯರಾದ ಡಿ ವಿ ಚಂದ್ರಶೇಖರ್ ಅವರೇ ಮತ್ತು ಮುಲಬಾರಿ ರೋಟರಿ ಸದಸ್ಯರಾದ ಆರ್ ಶಂಕರ ಅವರೇ ಅದೇ ರೀತಿ ನಮ್ಮ ಸದಸ್ಯರ ರಾಜೇಂದ್ರ ಇನ್ನ ಸದಸ್ಯರಾದ ಅದೇ ರೋಟಿಯಲ್ಲಿ ಹಿರಿಯರಾದ ಸುದರ್ಶನ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ಮೆಡಿಕಲ್ ಕಾಲೇಜಿನ ನ ವೇದಿಕ ಸಿಬ್ಬಂದಿಯರು ಮತ್ತು ಎಲ್ಲ ಅಧಿಕಾರಿಗಳೇ ಅದೇ ರೀತಿ ತಿರುಪಾಕ್ಷಿ ಶಾಲೆಯ ಶಾಲೆಯ ಶಿಕ್ಷಕರು ಮಕ್ಕಳ ಸರ್ ಅದೇ ರೀತಿ ಊರಿನ ಗ್ರಾಮಸ್ಥರು ಹಿರಿಯರು ಅದೇ ರೀತಿ ನನ್ನ ಮುಂದಿನ ಮಕ್ಕಳು ಅದೇ ರೀತಿ ಹಿರಿಯರೇ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನು ವಿರೂಪಾಕ್ಷಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ ಯಾಕಂದ್ರೆ ನಾನು ಇದು ಕೊರೋನಾ ಟೈಮ್ ಅಲ್ಲಿ ಒಂದ್ ವರ್ಷ ಅಧ್ಯಕ್ಷನಾಗಿದ್ದೆ ಅವತ್ತು ಯಾವ ಕಡೆ ಹೋದ್ರೂ ನಾವು ನಾವು ಹೋದ್ರೂ ಅಷ್ಟೇ ಮನೆಗೆ ಹೋಗ್ತಾ ಇರೋ ಯಾರು ಆಚೆ ಬರ್ತಾ ಇರಲಿಲ್ಲ ಅಂತ ಟೈಮಲ್ಲಿ ಒಂದು ವರ್ಷ ಕೂಡ ಆದ್ರೂ ನಮ್ಮ ಡಿಸ್ಟಿಕ್ ಅಲ್ಲಿ ಒಂದು ಲಕ್ಷ ಮಾಸ್ಕ್ ಕೊಟ್ಟಿದ್ದೀವಿ ಎಲ್ಲ ಕೊರೋನಾ ಐಟಮ್ ಏನ್ ಬೇಕೋ ಎಲ್ಲ ಯಾವ್ದು ಯಾವ ಬೇಕಂದ್ರೆ ಅಲ್ಲಿ ಹೋಗಿ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ ಅದೇ ರೀತಿ ನಾನು ಮಾಡಿದ್ದೀನಿ ಅಂತೇಳಿ ನಮ್ಮ ರೋಡ್ಡಿಯ ಎಲ್ಲ ಸದಸ್ಯಗಳು ಅವತ್ತು ಕೊರೋನಾದಲ್ಲಿ ಮಾಡಿದ್ದು ಒಳ್ಳೆ ಕೆಲಸ ಇತ್ತು ಇವಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಇನ್ನೊಂದ್ಸಲಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ಆದ್ಯತೆ ಕೊಟ್ಟದ ಕಾರ್ಯನಲ್ಲಿ ನಾಗರಾಜನ್ ಅವರು ಮತ್ತು ನಮ್ಮ ರವೀಂದ್ರನ್ ಅವರು ರವೀಂದ್ರನಾಥ್ ಅವರು ಮತ್ತು ಎಲ್ಲಾ ಸದಸ್ಯರು ಮಾಡಿ ಈ ಸಲ ನನಗೆ ಅಧ್ಯಕ್ಷ ಕೊಟ್ಟರು ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತ ಅದೇ ರೀತಿ ಹೋದ ವರ್ಷ ಕೂಡ ನಮ್ಮ ರಾಘವ ಆರ್ಮಿ ಇಂಟರ್ನ್ಯಾಷನಲ್ ಸ್ಕೂಲ್ ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ ಒಳ್ಳೆ ಅವಾರ್ಡ್ ಬಂದಿದೆ ಅಂತ ಆಗಬೇಕು ಅಂತ ಅವಾರ್ಡ್ ಮಾಡಬೇಕು ಬರ್ಬೇಕು ಹೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅದೇ ರೀತಿ ಇವತ್ತು ಈ ಕ್ಯಾಂಪ್ ಆವಣಿ ಪಂಚಾಯತಿ ವಿರುಪಾಕ್ಷಿಯಲ್ಲೇ ಮೊದಲನೇ ಹೆಲ್ತ್ ಮಾಡ್ತಿದ್ದೀವಿ ಇದೇ ರೀತಿ ಮೂವತ್ತು ಪಂಚಾಯತ್ ಇದೆ ನಮ್ಮ ತಾಲೂಕಲ್ಲಿ ಮೂವತ್ತು ಪಂಚಾಯತ್ ಇದೆ ಎಲ್ಲ ಪಂಚಾಯತ್ ಅಲ್ಲಿ ಮೂವತ್ತು ಪಂಚಾಯತ್ ಅಲ್ಲಿ ಎಲ್ತ್ ಕ್ಯಾಂಪ್ ಅನ್ನು ಉಚಿತವಾಗಿ ಮಾಡೋ ಒಂದು ಕಾರ್ಯಕ್ರಮ ಮಾಡ ಮೊದಲನೇದಾಗಿ ಕಾರ್ಯಕ್ರಮ ಕ್ಯಾಂಪ್ ಕ್ಯಾಂಪ್ನ ಆಧಿಸಲಿದ್ದೇವೆ ಅದಕ್ಕೆ ಎಲ್ಲ ನಮ್ಮ ಹೋಟೆಲ್ ಹೋಟೆಲ್ ಸದಸ್ಯರು ನಮ್ಮ ಜೊತೆಯಲ್ಲಿದ್ದೇವೆ ಇದಕ್ಕೆ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಇವತ್ತು ಏನು ಈ ಡೆಂಗು ಎಲ್ಲ ಇದೆ ಅದಕ್ಕೆ ನಮ್ಮ ಡಾಕ್ಟರ್ ಹೇಳ್ತಾರೆ ಯಾವ ತರ ನಡ್ಕೊಳ್ಬೇಕು ಯಾವ ತರ ಇರ್ಬೇಕು ಅಂತ ಅದು ಒಳ್ಳೇದಾಯ್ತು ಎಲ್ತ್ ಕ್ಯಾಂಪ್ ಅಂದ್ರೆ ಏನಂದ್ರೆ ನಾನು ಮೊದಲನೇದಾಗಿ ಟೊಮಾಟೊ ಮಾರ್ಕೆಟ್ ಅಲ್ಲಿ ಮಾಡಿಸಿದೆ ಇದು ಏನೋ ನೋತಾ ನೋತಾ ಅಂತಂದ್ರೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಲ್ಲಿ ಕೊಡ್ತಾ ಇದ್ರು ಅದು ಚೆಕ್ ಮಾಡಿದ್ರೆ ಗೊತ್ತಾಯ್ತು ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಇವತ್ತು ಆ ತರ ನಾವು ಚೆಕ್ ಮಾಡ್ಕೋಬೇಕು ಯಾಕಂದ್ರೆ ಹಾಸ್ಪಿಟಲ್ ಹೋದ್ರೆ ನಾಲ್ಕು ಸಾವಿರದ ಐದು ಸಾವಿರ ಆಗುತ್ತೆ ನಾಲ್ಕು ಸಾವಿರ ಐದು ಸಾವಿರ ಆದಾಗ ನಾವು ಖರ್ಚು ಮಾಡಕ್ ಆಗಲ್ಲ ಅದಕ್ಕೋಸ್ಕರ ನಮ್ಮನೆ ಭಾಗಕ್ಕೆ ಬಂದಿದೆ ನಮ್ಮೂರಿಗೆ ಊರಿಗೆ ಬಂದಿದೆ ಇಲ್ಲಿ ಇನ್ನ ನಮ್ಗೆ ಪ್ರಾಬ್ಲಮ್ ಇದೆ ನಿಧಾನ ಕೂತ್ಕೊಂಡು ಅವ್ರ ಚರ್ಚೆ ಮಾಡ್ಕೋಬಹುದು ಅಲ್ಲೇ ಆದ್ರೆ ಹಾಸ್ಪಿಟಲ್ ಆದ್ರೆ ನೋಡ್ತಾರೆ ಕಂಪ್ಯೂಟರ್ ಕಲಿಸ್ತಾ ಇರ್ತಾರೆ ಇಲ್ಲಾಂದ್ರೆ ನಮ್ ಇರ್ತಾರೆ ನಮ್ಗೆ ತರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಕೇಳ್ತಾರೆ ಮಾಡ್ತೀವಿ ಈ ತರ ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗತ್ತೆ ನಮ್ಗೆ ಯಾವ್ದನ್ನ ಪ್ರಾಬ್ಲಮ್ ಇದ್ರೆ ಆ ಪ್ರಾಬ್ಲಮ್ ಗೊತ್ತಾಗತ್ತೆ ಅಲ್ಲಿಂದ ಒಂದು ಟ್ಯಾಬ್ಲೆಟ್ ಏನೋ ಮೆಡಿಸಿನ್ ಕೊಡ್ತಾರೆ ನಮ್ಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ನಮ್ಗೆ ಗೊತ್ತಾಗದಿರುವಂತ ಒಂದು ಆರೋಗ್ಯದಲ್ಲಿ ಆಗಿರುತ್ತೆ ಅದಕ್ಕೋಸ್ಕರ ನಾವೆಲ್ಲರೂ ಒಂದು ಮಿನಿಮಮ್ ಆರು ತಿಂಗಳಿಗೆ ಒಂದ್ಸಲ ಅದನ್ನು ಚೆಕ್ಅಪ್ ಮಾಡ್ಬೇಕು ಹೆಲ್ತ್ ಚೆಕ್ಅಪ್ ಮಾಡ್ಕೋಬೇಕು ನೋಡ ಹಿರಿಯರೆಲ್ಲರೂ ಎಲ್ಲರೂ ಬಂದು ಊರಿನ ಗ್ರಾಮಸ್ಥರ ಒಂದು ಚೆಕ್ ಮಾಡ್ಕೊಂತಾರೆ ನೀವು ಮಕ್ಕಳೆಲ್ಲ ನೀವು ನೋಡ್ಕೋಬೇಕು ಅದನ್ನ ತಲೆ ನೋವುತ್ತಾ ಇದೆ ಅಂದ್ರೆ ತಲೆ ನೋವುತ್ತಾ ಇದ್ರೆ ಅವ್ರಿಗೆ ಒಂದು ಫಿಕ್ಸ್ ಕೊಡ್ತಾರೆ ಬೇಕಾದ್ರೆ ಅವ್ರು ಅದಕ್ಕೆ ಯಾವ ಯಾವ ತರ ನೋಡ್ಬೇಕು ಅಂತ ಅವ್ರು ಹೇಳ್ತಾರೆ ಆ ತರ ನಾವು ಮಾಡಬೇಕು ಅದೇ ರೀತಿ ಮನೆ ಮನೆ ಸ್ವಚ್ಛದಾಗಿರ್ಬೇಕು ಸ್ವಚ್ಛ ಆಗಿರ್ಬೇಕು ಅಂತ ಡಾಕ್ಟರ್ ಡೆಂಗೂ ಮನೆ ಹತ್ರ ನೀಟಾಗಿ ನಮ್ಮ ದೊಡ್ಡವ್ರಿಗೆ ಹೋಗ್ ಹೇಳ್ಬೇಕು ಡಾಕ್ಟರ್ ಎಲ್ಲಿದ್ದಾರೆ ಸ್ವಚ್ಛತಾಗಿಟ್ಕೋಬೇಕು ಚೆನ್ನಾಗಿರ್ಬೇಕು ಮನೆ ಹತ್ರ ಯಾವ್ದೇ ಒಂದು ಗಲೀಜು ಇಟ್ಕೋಬಾರ್ದು ಅಂತ ಹೇಳಿ ನೀವು ಮನೆಯಲ್ಲಿ ಹೇಳಿರ್ಬೇಕು ಅದೇ ರೀತಿ ಅದೇ ರೀತಿ ನಾವು ಈ ಈ ತರ ರೋಟ್ಲಿಯನ್ನ ನಾವು ಮುಂದೆ ಹೋಗ್ತಾ ಇದ್ದೇವೆ ಸಮಾಜ ಸೇವೆ ಅಂದ್ರೆ ಸಮಾಜ ಸೇವೆ ಮಾಡೋದಕ್ಕ ಏನಂದ್ರೆ ನಾಲ್ಕು ದಿನಕ್ಕೆ ಗೊತ್ತೇ ಇರ್ಬೇಕು ಕೆಲವ್ ಅಂತಾರೆ ಸಮಾಜ ಸೇವೆ ಮಾಡಿ ಹೇಳ್ತಾ ಸಮಾಜ ಸೇವೆ ಮಾಡಿದ್ರೆ ಇನ್ನೊಬ್ರು ಗೊತ್ತಾಗತ್ತೆ ಅವ್ರು ಮಾಡ್ತಾರೆ ನೆಕ್ಸ್ಟ್ ಇವಾಗ ಏನೋ ಒಂದು ನಮ್ಮ ಸ್ಕೂಲಲ್ಲಿ ಬಂದು ಯಾವ್ದೋ ಕಂಪ್ಯೂಟರ್ ಡೆಸ್ಕ್ ಯಾವ ಕೊಟ್ಟಾಗ ಈ ಊರಿನ ಕ್ರಾಮಸ್ಥರು ಹೆಚ್ಚಿನ ಅಧಿಕಾರ ಇರ್ತಾರೆ ಅಧಿಕಾರದಲ್ಲಿ ಅವ್ರ್ಗೂ ಅನ್ಸುತ್ತೆ ಅಯ್ಯೋ ನಮ್ಮ ನಮ್ಮೂರಲ್ಲಿ ಹೋಗಿ ಮಾಡೋಣ ನಮ್ಮೂರಲ್ಲಿ ಆದಷ್ಟು ನಾವು ಎಲ್ಪ್ ಮಾಡೋಣ ಇದೇ ಸ್ಕೂಲ್ ಅಲ್ಲಿ ಓದಿರೋ ಸ್ಟೂಡೆಂಟ್ ಇರ್ತಾರೆ ಇವಾಗ ಅಧಿಕಾರಿ ಆಗಿರ್ತಾರೆ ಅವರು ಒಳ್ಳೆ ಒಂದು ಪೊಸಿಷನ್ ಇರ್ತಾರೆ ಅವ್ರ ತರ ಬಂದು ಈ ಸ್ಕೂಲ್ಗೆ ನಾನು ನನ್ನಿಂದ ಏನೋ ಮಾಡೋಣ ಬೇರೆ ಊರಿಂದ ಬಂದು ಇಲ್ಲಿ ಇಷ್ಟು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ನಮ್ಮೂರಲ್ಲಿ ನಾವು ಮಾಡೋಣ ಅಂತ ಅವ್ರಿಗೆ ಒಂದು ಒಳ್ಳೆ ಒಂದು ಕೆಲಸ ಆಗುತ್ತೆ ಮಾಡ್ಬೇಕಂತ ಹೇಳಿ ಅದಕ್ಕೆ ಈ ಈ ರೋಟರಿಗೆ ಒಳ್ಳೆ ಒಂದು ಹೆಸರಿದೆ ಹೆಸರಲ್ಲದೆ ಎಲ್ಲಾ ಕಡೆನೂ ಸಮಾಜ ತರ ರೋಟ್ರಿ ಸೇವೆ ಸಮಸ್ಯೆ ಸೇವೆ ನಮ್ಗೆ ಒಂದು ತಾಲೂಕಲ್ಲ ಡಿಸ್ಟಿಕ್ ಅಲ್ಲ ಸ್ಟೇಟ್ ಎಲ್ಲ ಸಪೋರ್ಟ್ ಇರುತ್ತೆ ಅದಕ್ಕೆಲ್ಲ ಜೈಗೂಡಿಸಿ ಕೈಗೂಡಿಸಿ ಎಲ್ಲಾ ಪಂಚಾಯತ್ ಕ್ಯಾಂಪ್ ಮಾಡ್ತೀವಿ ಅದೇ ರೀತಿ ಪರಿಸರವನ್ನ ಬೆಳೆಸ್ತೀವಿ ಪರಿಸರನ ಬೆಳೆಸ್ಬೇಕು ಪರಿಸರ ಬೆಳೆಸಿದಾಗ ನಾವು ಆರೋಗ್ಯ ಹೇಳಿ ಅದಕ್ಕೋಸ್ಕರ ಪರಿಸರನ ಬೆಳೆಸ್ಬೇಕು ನಾವು ಇದನ್ನು ಮುಂದೆ ಹೋಗ್ತೀವಿ ಹೆಚ್ಚಿನ ರೀತಿಯಲ್ಲಿ ನಾನು ಸರ್ಕಾರಿ ಶಾಲೆಗಳಿಗೆ ಆದ್ಯತೆ ಕೊಡ್ತೀನಿ ನಾನು ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ನನ್ನ ಜೊತೆ ನಿಲ್ತೀನಿ ನಮ್ಮ ಕೈಯಲ್ಲಿ ಆದರ್ಶ್ ಮಾಡ್ತೀನಿ ಎಲ್ಲಾ ಶಾಲೆಗಳಿಗೆ ಭೇಟಿ ಕೊಡ್ತೀನಿ ಎಲ್ಲಾ ಶಾಲೆಗಳಲ್ಲಿ ನಮ್ಮ ಆದಷ್ಟು ಮಾಡ್ತೀನಿ ಅದಕ್ಕೋಸ್ಕರ ಈ ಸಲ ನನ್ನ ಅಧ್ಯಕ್ಷರನ್ನು ಮಾಡಿದ ನಮ್ಮ ಕಾಡಿನ ರವೀಂದ್ರನಾಥ್ ರವಿಂದ್ರ ಪಿ ಎಸ್ ರಮೇಶ್ ಅವರೇನು ಮತ್ತು ನಮ್ಮ ಎಲ್ಲ ಸಿಬ್ಬಂದಿ ಅವರು ಅವ್ರಿಗೆ ಒಂದು ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಅವರ ರೋಡ್ರಿಯಲ್ಲಿ ಸದಸ್ಯರಾಗಿದ್ದಾರೆ ಅದಕ್ಕೆ ನಮ್ಗಿನ್ನ ಕೈ ಬಲ ಇದು ಯಾಕಂದ್ರೆ ನಮ್ ಜೊತೆಲಿ ಇರ್ತಾರೆ ನಾವ್ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾನಿದ್ದೀನಿ ನೀ ಮಾಡಿ ಅಂತ ಹೇಳಿದ್ದಾರೆ ಅದಕ್ಕೆ ನಮ್ ಜೊತೆ ಇರ್ತಾರೆ ಅದೇ ಸಮೃದ್ಧಿ ಅವ್ರ ಇಲ್ಲಿ ನಮ್ಮ ರೋಟಿ ಮುಳಬಾಗ ರೋಟಿ ಸಮಸ್ಯೆಯಲ್ಲಿ ಸದಸ್ಯರಾಗಿದ್ದಾರೆ ಮುಂದಿನ ಅಧ್ಯಕ್ಷರೂ ಮಾಡೋಣ ಅಂತ ಹೇಳಿ ಈ ನಾಲ್ಕು ಮಾತನ್ನು ಮಾತಾಡ್ತೀನಿ